ಬಂಗಾರಪೇಟೆ ಹಾಲು ಒಕ್ಕೂಟದಲ್ಲಿ ದಲಿತರಿಗೆ ಅವಕಾಶ ಕೊಡಬಾರದು ಎಂದು ರಮೇಶ್ ಕುಮಾರ್ ಹಾಗೂ ಮಾಲೂರು ಶಾಸಕ ನಂಜೇಗೌಡರ ಪಟಾಲಂ ಯತ್ನಿಸುತ್ತಿದೆ ಎಂದು ಶಾಸಕ ಎಸ್ಎನ್ ನಾರಾಯಣ ಸ್ವಾಮಿ ಅಭಿಪ್ರಾಯಪಟ್ಟರು. ತಾಲೂಕಿನ ಐನೂರ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಗ್ರಾಮ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಈ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ಬೇಡಿಕೆಯಿದ್ದು ಸ್ಥಳ ಗುರುತಿಸಿ ಕೊಡಬೇಕು ಎಂದರು. ದಿಂಬ ಗ್ರಾಮದಿಂದ ಕೆಜಿಎಫ್ ಸಮೀಪದವರೆಗೆ ದ್ವೀಪದ ರಸ್ತೆ ನಿರ್ಮಾಣಕ್ಕೆ ಎಪ್ಪತ್ತೆಂಟು ಕೋಟಿ ಮಂಜೂರು ಮಾಡಲಾಗುತ್ತದೆ ಎಂದರು.
ದೊಡ್ಡ ಹೆಲವಳ್ಳಿ ಮುಖಾಂತರ ರಸ್ತೆಯನ್ನು ಕೂಡ ಇವತ್ತು ಮಾಡಿದ್ದೇವೆ. ಈ ಗ್ರಾಮದಿಂದ ಈ ರೈಲ್ವೆ ರೋಡಿಂದ ಮೂರು ಬಾರಿ ರಸ್ತೆಯನ್ನು ಮಾಡಿದ್ದೇನೆ. ಕಾರಮಂಗಲ ಮುಖಾಂತರ ಮುಖ್ಯ ರಸ್ತೆವರೆಗೂ ಮೂರು ಬಾರಿ ರಸ್ತೆಯನ್ನು ಮಾಡಿದ್ದೇನೆ. ಹಿಂದೆ ಈ ಪಂಚಾಯತಿಲಿ ಗ್ರಾಮದಲ್ಲಿ ಕುಡಿಯೋದಕ್ಕೆ ನೀರಿಗೆ ಬಹಳಷ್ಟು ತೊಂದರೆ ಇತ್ತು. ಇವತ್ತು ಆ ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡಿದ್ದೇವೆ. ಅನೇಕ ಕಡೆಗಳಲ್ಲಿ ಐಮಾಸ್ ಹಾಕಿ ಕೊಟ್ಟಿದ್ದೇನೆ, ಫಿಲ್ಟರ್ ಹಾಕಿ ಕೊಟ್ಟಿದ್ದೇನೆ. ಹೆಣ್ಣು ಮಕ್ಕಳಿಗೆ ಕೂಡ ಅನೇಕ ವಿಧವಾಗಿ ಸಾಲಗಳನ್ನು ಕೂಡ ಕೊಡ್ತಾ ಬರ್ತಾ ಇದ್ದೀವಿ. ಇದರೊಟ್ಟಿಗೆ ಸರ್ಕಾರದ ಯೋಜನೆಗಳು, ಇವತ್ತೇನು ತಾಯಂದ್ರಿಗೆ ಮನೆ ಯಜಮಾನಿಗೆ ಎರಡು ಸಾವಿರ ಕೊಡೋದಾಗ್ಬೋದು. ಈ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಗೌರವಾನ್ವಿತ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರು ಸರ್ವ ಜನಾಂಗವನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ನೀತಿಯಲ್ಲಿ ಇವತ್ತು ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟು, ಐದು ಗ್ಯಾರಂಟಿಗಳಲ್ಲಿ ಈ ರಾಜ್ಯದ ಪ್ರತಿಯೊಬ್ಬ ಯಾವುದೇ ಬಡವರು ಕೂಡ ಉಪವಾಸ ಇರಬಾರ್ದು, ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತೇಳಿ ಒಂದು ತಲೆಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದೇವೆ. ಹಣ, ತೋಳ್ಬಲ, ದೌರ್ಜನ್ಯ ಇವ್ಯಾವ ಪರ್ಮನೆಂಟ್ ಅಲ್ಲ. ಯಾವುದೇ ಮನುಷ್ಯನಿಗೆ ಹಣ ಇರ್ಬೋದು, ಆದ್ರೆ ಹಣದಿಂದಲೇ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಬಂಧುಗಳೇ, ಇವತ್ತು ನಾವು ಈ ಗ್ರಾಮ ಸಭೆಯಲ್ಲಿ ನಾನು ಇನ್ನೂ ಕೂಡ ಎರಡು ಗಂಟೆ ಹೊತ್ತು ನಿಮ್ಮೊಟ್ಟಿಗೆ ಇರ್ತೇನೆ. ಇವತ್ತು ನಾನು ಭಾಷಣ ಮಾಡಕ್ ಬಂದಿಲ್ಲ ನಿಮ್ಮೂರಿಗೆ. ನೀವು ಏನ್ ಹೇಳ್ತೀರಿ, ನಿಮ್ಮ ಸಮಸ್ಯೆಗಳೇನಿದೆ, ಇವೆಲ್ಲವನ್ನು ಕೇಳೋದಕ್ಕೆ ಬಂದಿದ್ದೇನೆ. ನನಗೆ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತೇಳಿ ಹಿಂದೆ ರಾಮರೆಡ್ಡಿ ಅವರು, ಸುಬ್ರ ಶ್ರೀನಿವಾಸ್ ಅವರು, ಈಗಿನ ಅಧ್ಯಕ್ಷ ಮಂಜುನಾಥ್ ಅವರು ಬಹಳ ಒತ್ತಡ ಆಗ್ತಾ ಇದ್ದಾರೆ. ಹಣ ಕೊಡ್ಲಿಕ್ಕೆ ತಯಾರಾಗಿದ್ದೀನಿ, ನೀವು ಜಾಗ ಸರಿ ಮಾಡಲಿಲ್ಲ. ಎರಡನೇದು, ರಸ್ತೆ ಮಾಡ್ತೀನಿ, ಈ ಕೆರೆ ಹಳ್ಳ ಮಾಡಿ ಇಟ್ಟಿದ್ದೀನಿ, ಕತ್ತಲು ಯಾರಾದ್ರೂ ಬಂದ್ರೆ ಅದೆಷ್ಟು ಜನ ಬೀಳ್ತಾರೋ ಗೊತ್ತಿಲ್ಲ. ನಗರ ಅಭಿವೃದ್ಧಿ ಆಗ್ತಾ ಇದೆ, ನೀವೆಲ್ಲ ಊರಿಗೆ ಹೊಂದ್ಕೊಂಡಿದ್ದೀರಿ, ನೀವೆಲ್ಲ ಕೂಡ ನಾಗರಿಕತೆ ಹೊಂದ್ಕೋಬೇಕು. ನಾನಿವತ್ತು ಏನೇ ಮುಣಸ್ತಳ್ಳಿ ಕೆರೆ ಅಲ್ಲಿ ಯಾವುದು ಅಚ್ಚುಕಟ್ಟಿಲ್ಲ. ಇವತ್ತು ಆ ಉಣಸ್ತಳ್ಳಿ ಕೆರೆ ಕ್ಯಾಚ್ಮೆಂಟ್ ಏರಿಯಾ ಇಲ್ಲ, ಯಾವ್ದು ಗದ್ದೆ ಭತ್ತ ಬೆಳೆದ ಜಾಗ ಇಲ್ಲ. ಆದ್ರಿಂದ ಈ ಭಾಗ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆ ಉಣಸ್ತಳ್ಳಿ ಏನು ನಿರುಪಯೋಗ ಕೆರೆ ಇದೆ, ಆ ಕೆರೆಯಲ್ಲಿ ಇವತ್ತು K S R T C depot ಮಾಡ್ಲಿಕ್ಕೆ ಹೊರಟಿದ್ದೇನೆ. ಆ ಭಾಗದಲ್ಲಿ ಡಿಪೋ ಆದ್ರೆ ನಿಮ್ಮ ಗ್ರಾಮಗಳಿಗೆಲ್ಲ ಅನುಕೂಲ ಆಗ್ತದೆ, ಒಳ್ಳೆ ರಸ್ತೆಗಳಾಗ್ತದೆ. ಇವತ್ತು ಆ ಬ್ರಿಡ್ಜು ಇಷ್ಟೊತ್ತು ಮುಗಿಬೇಕಾಗಿತ್ತು. ಆ ರೈಲ್ವೆ ಪುಣ್ಯ ಕಾಂಟ್ರಾಕ್ಟರ್ ಗೊತ್ತಿಲ್ಲ, ಅದು ಒಳ್ಳೆ ಈ ಮದುವೆ ದಿಬ್ಬಣ ಹೋದಂಗೆ ಹೋಗ್ತಾ ಇದೆ. ಅದಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ, ಅವರಿಗೆ ರೈಲ್ವೆ ಅಧಿಕಾರಿಗಳಿಗೆ ಮನವಿ ಮಾಡ್ತೇವೆ. ಅವರು ಸ್ಪಂದಿಸಲಿಲ್ಲ ಅಂದ್ರೆ ನಾವೆಲ್ಲ ಸೇರಿ ಹೋರಾಟವನ್ನು ಮಾಡಿ ಆದಷ್ಟು ಬೇಗ ಆ ಬ್ರಿಡ್ಜ್ ಅನ್ನು ಮುಗಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತೇವೆ. ಆ ಬ್ರಿಡ್ಜ್ ಆಗ್ಬಿಟ್ರೆ ಐನೂರು ಸಿಟಿಗೂ ಬಂಗಾರಪೇಟೆಗೂ ಡಿಫರೆನ್ಸ್ ಏನಿಲ್ಲ, ಹತ್ತು ನಿಮಿಷ ಇಲ್ಲಿರ್ಬೋದು ಊರಲ್ಲಿ. ಇವೆಲ್ಲ ಹ್ಯಾಕ್ ಮಾಡ್ತೇವೆ? ನಿಮ್ಮ ಒಳಿತಿಗಾಗಿ ಮಾಡ್ತೇವೆ ಮಾಡಿಸಿದ್ದೇನೆ. ಎಲ್ಲಿಂದ? ಬಂಗಾರಪೇಟೆ ಟ್ರಾಕಿಂದ ಹಿಡ್ಕೊಂಡು ನಮ್ಮ ಬಾರ್ಡರ್ ಸೂಲಿಬೆಟ್ಟ ದಾಟಿ ಒಂದು ಕಿಲೋಮೀಟರ್ ಮುಂದಕ್ಕೆ. ಇವತ್ತು ಏಳು ಮೀಟರ್ ಅಗಲ ಮಾಡ್ತೀನಿ. ಕಾಂಪೌಂಡ್ ತೆಗಿಬೇಕು, ರಸ್ತೆ ಬೇಕು ತೆಗೀರಿ, ಬೇಡ ಹಾಗೆ ಕೊಡ್ರಿ. ಏನಪ್ಪಾ ನಿಮ್ಮ ನಾರಾಯಣಸ್ವಾಮಣ್ಣ, ನಿಮ್ಮ ಊರು ಜನ ಆಗ್ಬೇಕು, ರಸ್ತೆ ಆಗ್ಲೇಬೇಕು ಅಂದ್ರೆ ಸ್ವಲ್ಪ ಎಲ್ಲ ತೆಗೀರಿ. ಊರು ಎಷ್ಟಿದೆಯೋ ಅಲ್ಲಿ ಸಿಮೆಂಟ್ ರಸ್ತೆ ಹಾಕ್ತೀನಿ, ಕಡಿಮೆ ಬೆಲೆ ಪೂರ್ತಿ ಸಿಮೆಂಟ್ ರಸ್ತೆ ಹಾಕ್ತೀನಿ, ಕಡಿಮೆ ಬೆಲೆಯಿಂದ ಬ್ರಿಡ್ಜ್ ವರೆಗೂ ಕೂಡ ಸಿಮೆಂಟ್ ರಸ್ತೆ ಹಾಕ್ತೀನಿ. ಇದನ್ನು ಹೇಳಿದಾರೆ ನಮ್ಮ ಮಂಜು, ನಮ್ಮ ನಾಯಕರು ಹೇಳಿದ್ದಾರೆ, ಸರಿ ಅಣ್ಣ ಸಿಮೆಂಟ್ ರಸ್ತೆ ಹಾಕು, ಊರೆಲ್ಲ ಒಂದ್ ಸೈಡ್ ಮಾಡಿಸ್ತೀನಿ ಅಂತ. ಮಾಡಿಸಿಲ್ವೋ ಆ ಸಿಮೆಂಟ್ ರಸ್ತೆಯಲ್ಲಿ ಗಾಡಿ ಹಚ್ಬಿಡ್ತೀವಿ ನಾವು.
ನಿಮ್ದು ಫಸ್ಟ್ ಟಿಪ್ಪು ಹಾಕ್ಬಿಟ್ಟಿದ್ದೀರಿ, ಏನ್ ಮಾಡಿಲ್ಲ ನಾನು? ಮುಂದಕ್ಕೆ ಮಾಡೋಣ. ಕಸವಿದ ಘಟಕದ ಮುಖಾಂತರ ಹೋಗಿ ಆ ಫಾರೆಸ್ಟ್ ಸೇರ್ಕೋಬೇಕು ಅಂತ ಕೇಳ್ತೀಯ, ಕುಪ್ರಳ್ಳಿ ಸೇರಿಸ್ತೀವಿ, ಸ್ವಲ್ಪ ಲೇಟು. ಇದನ್ನ ಮಾಡಿಸೋದಕ್ಕೆ ಸಿದ್ದರಾಮಣ್ಣ ಹತ್ರ ನೂರು ಸರಿ ಬಯಸ್ಕೊಂಡಿದ್ದೀನಿ. ಈ ಟೌಲ್ ಒರ್ಸ್ ಒರ್ಸ್ಕೊಂಡು ಅದು ಒಗೆಯೋದು ಒರ್ಸ್ಕೊಳ್ಳೋದು, ಅದು ಒಗೆಯೋದು ನಾವು ಒರ್ಸ್ಕೊಳ್ಳೋದು, ಕಡೆಗೆ ಏನಾದ್ರೂ ಆಗ್ಲಿ ಅಂತೇಳಿ ಈ ರವಿ ಹಿಡ್ಕೊಂಡು ಹೋಗಿ ರವಿ ಮಂಜೂರು ಮಾಡ್ಕೊಟ್ಟ. ಪಾಪ ಎಲ್ಲಿದೀಯಪ್ಪ?
ತಿಂಗಳಿಗೊಮ್ಮೆ ಗ್ರಾಮ ಸಭೆಯನ್ನ ಮಾಡಬೇಕೆಂಬುದು ಸರ್ಕಾರದ ಉದ್ದೇಶವಾಗಿರುತ್ತದೆ. ಗ್ರಾಮ ಸಭೆಗೆ ಪೂರ್ವಭಾವಿಯಾಗಿ ನಾವು ಈಗಾಗಲೇ ಐನೂರು ಹೊಸಳ್ಳಿ ಗ್ರಾಮ ಪಂಚಾಯತಿಯ ವಿವಿಧ ಗ್ರಾಮಗಳಲ್ಲಿ, ವಾರ್ಡ್ಗಳಲ್ಲಿ ವಾರ್ಡ್ ಸಭೆಗಳನ್ನು ಹಮ್ಮಿಕೊಂಡು ಕೇಂದ್ರ ಸರ್ಕಾರದ ಸರ್ಕಾರದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಮ್ಮ ಗ್ರಾಮ ಪಂಚಾಯಿತಿಯ ಸ್ಥಳೀಯ ಸಂಪನ್ಮೂಲಗಳು, ವಿವಿಧ ಯೋಜನೆಗಳನ್ನ ನಾವು ಆ ಫಲಾನುಭವಿವಾರು ಮತ್ತೆ ಕಾಮಗಾರಿವಾರು ಪಟ್ಟಿಗಳನ್ನ ವಾರ್ಡ್ ಸಭೆಗಳಲ್ಲಿ ಪಟ್ಟಿ ಮಾಡಿಕೊಂಡು ಅದನ್ನು ಒಂದು ಆದ್ಯತಾವಾರು ಯಾವುದು ಅತಿ ತುರ್ತು ಎಂಬ ಒಂದು ಕಾಮಗಾರಿಗಳ ಪಟ್ಟಿಯನ್ನ ಪಡೆದುಕೊಂಡು ಈ ದಿನ ಗ್ರಾಮ ಸಭೆಯಲ್ಲಿ ನಡೆಯುವ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳುವುದೇ ಗ್ರಾಮ ಸಭೆಯ ಮಹತ್ವದ ಉದ್ದೇಶವಾಗಿರುತ್ತದೆ. ಉದಾಹರಣೆಗೆ ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ತಕ್ಕಂಥ, ಅದರಲ್ಲಿ ಮುಖ್ಯವಾಗಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿಯ ವೈಯಕ್ತಿಕ ಕಾಮಗಾರಿಗಳಾಗಿರ್ತಕ್ಕಂಥ ಇಂಗುಗುಂಡಿ ಆಗಿರ್ಬೋದು, ಸೋಕ್ ಪಿಟ್ ಆಗಿರ್ಬೋದು, ಮತ್ತೆ ಶೌಚಾಲಯಗಳಿರ್ಬೋದು, ಕೃಷಿ ಹೊಂಡ ಇರ್ಬೋದು, ನಾಲಾ ಬದು ಇರ್ಬೋದು, ಇನ್ನಿತರೆ ಕಾಮಗಾರಿಗಳನ್ನ ನಾವು ವೈಯಕ್ತಿಕ ಕಾಮಗಾರಿಗಳು ಪಟ್ಟಿ ಮಾಡಿಕೊಂಡು ಕ್ರಿಯಾ ಯೋಜನೆಯಲ್ಲಿ ಅಳವಡಿಸ್ಕೊಳ್ತೀವಿ. ಅದೇ ರೀತಿ ಸಮುದಾಯ ಕಾಮಗಾರಿಗಳಾಗಿರ್ತಕ್ಕಂಥ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ನಮ್ಮ ಹೊಲ ನಮ್ಮ ರಸ್ತೆ ಇರ್ಬೋದು, ಸಿಮೆಂಟ್ ರಸ್ತೆಗಳಿರ್ಬೋದು. ಆಮೇಲೆ ಈ ವಾರ್ಡ್ಗಳಲ್ಲಿ ಐನೂರು ಹೊಸಳ್ಳಿ ಗ್ರಾಮ ಪಂಚಾಯತಿಗೆ ಬೇಕಾಗಿರ್ತಕ್ಕಂಥ.